ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಪ್ರಕೃತಿ ಎಲ್ಲನೂ ಕೊಟ್ಟಿದೆ, ಆದರೆ ಅದನ್ನು ನಾವು ಉಪಯೋಗ ಮಾಡ್ಕೋಬೇಕು, ದುರುಪಯೋಗ ಮಾಡ್ಕೋಬಾರ್ದು. ಅಂತಹದ್ರಲ್ಲಿ ಈ ಒಂದು ಮೂಲಂಗಿ, ಎಲ್ಲರಿಗೂ ಗೊತ್ತಿರ್ತಕ್ಕಂತಹ ಮೂಲಂಗಿ, ಇದು ಎಲ್ಲ ರೀತಿಯ ಕಾಯಿಲೆಗೂ ದಿವ್ಯ ಔಷಧಿ. ಇದು ಬಂದು ಮೂಲವ್ಯಾಧಿಗೆ ಬಹಳ ಒಳ್ಳೆಯದಿದು. ಇದರ ಜ್ಯೂಸು, ಇದರ ಪಲ್ಯ, ಇದರ ಒಂದು ಚಟ್ನಿ ಇತ್ಯಾದಿಗಳನ್ನು ತಯಾರು ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ಅನೇಕ ರೀತಿಯ ಕಾಯಿಲೆಗಳು, ಅದರಲ್ಲೂ ಈ ಮೂಲವ್ಯಾಧಿಗೆ ಭಾರಿ ಒಳ್ಳೆಯದು. ಎಲ್ಲ ರೀತಿಯ ಕಾಯಿಲೆಗಳನ್ನು ತೊಲಗಿಸುವ ಶಕ್ತಿ ಈ ಒಂದು ಮೂಲಂಗಿಗಿದೆ. ಇದು ಸ್ವಲ್ಪ ಖಾರ ಇರ್ತದೆ, ಆದರೆ ಇದನ್ನು ಆ ಒಂದು ಖಾರವನ್ನು ಅಂಶವನ್ನು ಕಡಿಮೆ ಮಾಡಿ ಅದು ಇದನ್ನು ಸೇವನೆ ಮಾಡ್ತಾ ಬಂದರೆ ನಾನಾ ರೀತಿಯ ನಮಗೆ ಒಳ್ಳೆಯದಾಗುತ್ತೆ. ಅದರಲ್ಲಿ ಯಾಕಪ್ಪ ನಾನಾ ರೀತಿಯ ನಾನಾ ರೀತಿಯ ಅಂತ ಇದು ಬರ್ತಾಯಿದೆ ಅಂದರೆ, ಇದು ಅಷ್ಟು ದಿವ್ಯ ಔಷಧಿ ಇದು. ಆದ್ದರಿಂದ ಪ್ರತಿಯೊಬ್ಬರು ಇದನ್ನು ಸೇವನೆ ಮಾಡಬೇಕು. ಆದರೆ ಸಾವಯವ ಕೃಷಿಯಲ್ಲಿ ಬೆಳೆಸ್ಬೇಕು ಇದನ್ನು. ಆ ಬಿತ್ತನೆ ಬೀಜ ಸಿಗುತ್ತೆ ಸಿಕ್ಕುತ್ತೆ ಅಂಗಡಿಯಲ್ಲಿ, ಅದು ತೆಗೆದುಕೊಂಡು ಬಂದು ಪಾಟಲ್ಲಿ ಮಣ್ಣನ್ನು ಕ್ಲೀನಾಗಿ ಲೂಸ್ ಮಾಡಿ ಅದರಲ್ಲಿ ಬಿತ್ತಿದಾಗ ಅಲ್ಲಿ ಚೆನ್ನಾಗಿ ಸಮೃದ್ಧಿಯಾಗಿ ಅದಕ್ಕೆ ಎರೆಹುಳು ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಇವೆಲ್ಲ ಹಾಕಿ ಬಹಳ ಚೆನ್ನಾಗಿ ಬರ್ತದೆ ಇದು. ನಾವೆಲ್ಲ ಹಂಗೆ ಬೆಳೆಸ್ತಾಯಿದ್ದೀವಿ, ನಾವೇ ಸ್ವಂತ ಬೆಳೆಸಿ ಇದರ ಎಲೆನೂ ಸಹ ಬಿಸಾಕಲ್ಲ. ಇದರ ಎಲೆನೂ ನಾವು ಪಲ್ಯವಾಗಿ ಸ್ವೀಕರಿಸ್ತೀವಿ. ಮತ್ತು ಸ್ವಲ್ಪ ಹಣ್ಣಾದ ಎಲೆ ಇರ್ತದಲ್ಲ, ಅದು ಪಲ್ಯ ಮಾಡೋಕ್ಕಾಗಲ್ಲ ಅವರು, ಅದನ್ನು ನಾವು ಜ್ಯೂಸ್ ಮಾಡ್ಕೊಂಡು ಕುಡಿತೀವಿ. ಈ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಮೂತ್ರದಲ್ಲಿ ಏನೋ ತೊಂದರೆ ಇದ್ದರೆ, ಮೂತ್ರಕೋಶದಲ್ಲಿ ಏನೋ ತೊಂದರೆ ಇದ್ದರೆ ಅದು ನಿವಾರಣೆ ಮಾಡೋ ಶಕ್ತಿ ಆ ಒಂದು ಎಲೆಗಿದೆ. ಮತ್ತು ಈ ಒಂದು ಗಡ್ಡೆಗೆ ಅಷ್ಟು ಶಕ್ತಿ ಇರುವುದರಿಂದ ನಾವು ಇದನ್ನು ಪ್ರತಿಯೊಬ್ಬರು ಸೇವನೆ ಮಾಡ್ತಾ ಬರಬೇಕು. ಅದರಲ್ಲಿ ಸಾವಯವ ಕೃಷಿ, ಈ ಸಾವಯವ ಕೃಷಿ ಯಾಕಂದರೆ ಕೆಮಿಕಲ್ ಯಾಕಪ್ಪ ಅಂದರೆ ಈ ರಾಸಾಯನಿಕದಿಂದ ಯಾವುದೇ ನಾವು ಬೆಳೆದು ಅದನ್ನು ಸೇವನೆ ಮಾಡೋದ್ರಿಂದ ರಾಸಾಯನಿಕ ಭಾರಿ ತೊಂದರೆ ಕೊಡ್ತದೆ ನಮಗೆ.
ಈ ರಾಸಾಯನಿಕದಲ್ಲಿ ಬೆಳೆದ ಯಾವುದೇ ಆಹಾರ ಸೇವನೆ ಮಾಡಿದಾಗ ಅದರ ಒಂದು ಸುವಾಸನೆ ಬರುತ್ತಾ ಇರುವುದಿಲ್ಲ, ಅದರ ವಾಸನೆಯೇ ಬರಲ್ಲ. ಇದೇ ಒಂಥರ ವಾಸನೆ ಒಂಥರ ಇರ್ತದೆ. ಮತ್ತು ಅದು ಆ ಕೆಮಿಕಲ್ ರೆಸಿಡ್ಯೂಯಲ್ ಅಂತೀವಲ್ಲ, ಅದು ಅದರಲ್ಲಿ ಅಡಕವಾಗಿರ್ತದೆ. ಅದು ಮತ್ತು ನಮ್ಗೆ ರಿವರ್ಸ್ ಬಂದು ನಮ್ಗೆ ಬೇರೆ ಬೇರೆ ಕಾಯಿಲೆಗಳು ಬರುವ ಒಂದು ಅವಕಾಶ ಇರ್ತದೆ. ಅಂಥದನ್ನು ತಪ್ಪಿಸ್ಬೇಕಂದ್ರೆ ನಾವು ಸ್ವಂತ ನಾವು ಆ ಪಾಟ್ಗಳಲ್ಲಿ, ಅಂದರೆ ಮನೆ ಹತ್ರ ಜಾಗ ಇರಲ್ಲ ಸಿಟಿಯಲ್ಲಿ ಅಂಥ ಕಡೆ ಪಾಟ್ಗಳಲ್ಲಿ ಹಾಕ್ಕೊಂಡು ಬೆಳೆಸ್ಕೊಂಡು ನಾವೇ ಒಂಥರ ಸಂತೋಷ ಅದು ನಮಗೆ ಬೆಳೆಸ್ಕೊಂಡು ಸೇವನೆ ಮಾಡೋದ್ರಿಂದ. ಇದು ಇನ್ನೂ ಅನೇಕ ರೀತಿಯ ಎಪಿಸೋಡನ್ನು ಮಾಡ್ಬೋದು. ಆದರೆ ಪ್ರತಿಯೊಬ್ಬರು ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಹೋಗಲಿ, ಎಲ್ಲರೂ ಮಟ್ಟಲು ಪ್ರತಿಯೊಬ್ಬರು ಇದು ಮಾಡಿ. ನಮಸ್ಕಾರ ಸ್ನೇಹಿತರೆ.